ದುಃಖೇಷ್ವನುದ್ವಿಗ್ನಮನಾಃ ಸುಖೇಷು ವಿಗತಸ್ಪೃಹಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ವಿಪತ್ತಿನಲ್ಲಿ ವಿಚಲಿತನಾಗದೆ, ಸುಖಕ್ಕಾಗಿ ಹಂಬಲಿಸದೆ, ಮೋಹ ಭಯ ಕೋಪದಿಂದ ಮುಕ್ತನಾಗುವ ಮುನಿಯು ಸ್ಥಿತಪ್ರಜ್ಞನೆನಿಸಿಕೊಳ್ಳುವನು ಎಂದು ಭಗವದ್ಗೀತೆಯ 2ನೇ ಅಧ್ಯಾಯದ 56ನೇ ಶ್ಲೋಕದಲ್ಲಿ ಗೀತಾಚಾರ್ಯನಾದ ಶ್ರೀಕೃಷ್ಣನು ಅರ್ಜುನನಿಗೆ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿಸಿದ್ದಾನೆ. ಉದಾಹರಣೆಗಾಗಿ ನೋಡುವುದಾದರೆ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆಗೈದ ಬಹುಮುಖ ಪ್ರತಿಭೆ, ದಿಗ್ಗಜ ಕಾದಂಬರಿಕಾರರಾದ ನರಸಿಂಹಶಾಸ್ತ್ರಿ ದೇವುಡು ಇವರು ಭಗವದ್ಗೀತೆಯ ಮೇಲೆ ಉಪನ್ಯಾಸ ಮಾಡಲು ಒಮ್ಮೆ ಉಡುಪಿಗೆ ಹೋಗಿದ್ದರು. ಉಪನ್ಯಾಸ ನೀಡಲು ವೇದಿಕೆ ಹತ್ತುವ ಮುನ್ನ ಒಬ್ಬ ವ್ಯಕ್ತಿ ಬಂದು ಒಂದು ಟೆಲಿಗ್ರಾಮ್ ಕೊಡುತ್ತಾನೆ. ಅದನ್ನು ನೋಡುತ್ತಿದ್ದಂತೆ ಅವರ ಮುಖ ಬಾಡುತ್ತದೆ. ಆದರೆ ತಕ್ಷಣವೇ ಸಾವರಿಸಿಕೊಂಡು ವೇದಿಕೆಯನ್ನು ಏರಿ ಭಗವದ್ಗೀತೆಯ ಮೇಲೆ ಉಪನ್ಯಾಸ ನೀಡಿ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸುತ್ತಾರೆ. ನಂತರದಲ್ಲಿ ಅರೆಗಳಿಗೆಯೂ ನಿಲ್ಲದೆ ಅಲ್ಲಿಂದ ಹೊರಡುತ್ತಾರೆ. ಜೊತೆಯಲ್ಲಿನ ಅವರ ಸ್ನೇಹಿತರು, ಶಾಸ್ತ್ರಿಗಳೇ, ಎಂದಿಗಿಂತಲೂ ಇಂದಿನ ಉಪನ್ಯಾಸ ಅದ್ಭುತವಾಗಿತ್ತು ಎಂದು ಹೇಳುತ್ತಾರೆ. ಆಗ ಅವರು, ನಾನಿಂದು ಬೇರೆಯವರಿಗಾಗಿ ಉಪನ್ಯಾಸ ಮಾಡಲಿಲ್ಲ, ನನಗಾಗಿ ನಾನೇ ಇಂದು ಗೀತೋಪದೇಶ ಮಾಡಿಕೊಂಡೆ. ಕಾರಣ, ನನ್ನ ಮಗನ ಮರಣ ವಾರ್ತೆಯನ್ನು ಹೊತ್ತು ತಂದಿತ್ತು ಆ ಟೆಲಿಗ್ರಾಮ್. ನನ್ನ ಹೆಂಡತಿಗೋಸ್ಕರ, ಇಲ್ಲಿ ಸೇರಿರುವ ಜನರಿಗೋಸ್ಕರ ದುಗುಡವನ್ನು ಮನದಲ್ಲಿಯೇ ಅದುಮಿಟ್ಟು ಅದನ್ನು ತೋರ್ಪಡಿಸದೆ ವೇದಿಕೆಯನ್ನೇರಿದೆ ಎಂದರು. ಇದೇ ಅಲ್ಲವೇ ಸ್ಥಿತಪ್ರಜ್ಞರ ಲಕ್ಷಣ? ಇಂತಹ ಮನಸ್ಥಿತಿಯನ್ನು ಪಡೆಯಲು, ಸಿದ್ಧಿಸಿಕೊಳ್ಳಲು ನಿರಂತರ ಸಾಧನೆ ಇದ್ದಿರಲೇಬೇಕು. ಮನಸ್ಸಿನಲ್ಲಿರುವ ಕಾಮನೆಗಳನ್ನು ತ್ಯಜಿಸಿ ಸಂತುಷ್ಟನಾಗಿರುವವನು ಸರ್ವ ವಸ್ತುಗಳಲ್ಲಿಯೂ ಆಸಕ್ತಿರಹಿತನಾಗಿ ಪ್ರಿಯ ಮತ್ತು ಅಪ್ರಿಯ ಸಂಗತಿಗಳನ್ನು ಪಡೆದಾಗ ಸಂತೋಷ ಅಥವಾ ದ್ವೇಷ ಪಡುವುದಿಲ್ಲವೋ ಆತನ ಪ್ರಜ್ಞೆ ಸ್ಥಿರವಾಗಿರುತ್ತದೆ ಎಂದು ಅರ್ಜುನನನ್ನು ಕಾರಣವಾಗಿರಿಸಿಕೊಂಡು ಮನುಕುಲಕ್ಕೆ ಭಗವಂತ ಸಂದೇಶವನ್ನು ಸಾರಿದ್ದಾನೆ. ಸಂತಸದ ಸಮಯದಲ್ಲಿ ಹಿಗ್ಗದೆ, ಸಂಕಟದಲ್ಲಿ ಕುಗ್ಗದೆ ಸಮಸ್ಥಿತಿಯಲ್ಲಿ ಮನವನ್ನು ಇರಿಸಿಕೊಳ್ಳಬೇಕು. ನೀರಿನಲ್ಲಿಯೇ ಇದ್ದರೂ ನೀರಿಗೆ ಅಂಟಿಕೊಳ್ಳದ ಕಮಲದಂತಿರಬೇಕು ಎಂಬುದೇ ಇದರ ಅರ್ಥವಾಗಿದೆ. ಸಂಸಾರದಲ್ಲಿದ್ದರೂ ನನ್ನದೆಂಬುದು ಯಾವುದೂ ಇಲ್ಲ, ಎಲ್ಲವೂ ಭಗವಂತನ ದಯೆ ಪ್ರಸಾದ ಎಂದು ತಿಳಿದು ಜೀವಿಸುವವರು ಮೋಕ್ಷದತ್ತ ಸಾಗುತ್ತಾರೆ ಎಂಬುದು ಸರ್ವವಿದಿತ. ಗೀತೆ ಸರ್ವರ ಮಾತೆ, ಅದು ಎಂದೂ ಬತ್ತದ ವರತೆ, ಅಮೃತ ಶಿಲುಮೆ. ವ್ಯಾಕುಲ ಮನಕ್ಕೆ ಮಾರ್ಗದರ್ಶನ ಮಾಡುವ ಪರಮ ಪವಿತ್ರ ಭಗವದ್ಗೀತೆಗೆ ನಾವು ಶರಣಾಗಲೇಬೇಕು. ಹರಿ ಓಂ.